TV5 ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಅಲರ್ಟ್ ಆಗಿದ್ದಾರೆ. ಪಾಳು ಬಿದ್ದ ರಾಣಿ ಚೆನ್ನಮ್ಮ ಮಾರುಕಟ್ಟೆ ಸ್ವಚ್ಛತಾ ಕಾರ್ಯ ಈಗ ಆರಂಭವಾಗಿದೆ. TV5 ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಅಧಿಕಾರಿಗಳು ಈಗ ಅಲರ್ಟ್ ಆಗಿ ಪಾಳು ಬಿದ್ದ ರಾಣಿ ಚೆನ್ನಮ್ಮ ಮಾರುಕಟ್ಟೆ ಸ್ವಚ್ಛತಾ ಕಾರ್ಯ ಆರಂಭ ಮಾಡಿದ್ದಾರೆ. Bagalkote ಯ ಜಮಖಂಡಿ ನಗರದಲ್ಲಿರುವಂತಹ ಮಾರುಕಟ್ಟೆ ಇದು. ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಮಾರುಕಟ್ಟೆಯಲ್ಲಿ ಸ್ವಚ್ಛತೆ ಕಾರ್ಯ ಈಗ ಶುರುವಾಗಿದೆ. ಪಾಳು ಬಿದ್ದು ಹೋಗಿತ್ತು ಈ ಒಂದು ಮಾರುಕಟ್ಟೆ. ಮಾರುಕಟ್ಟೆ ಇದ್ರೂ ಕೂಡ ಮಾರಾಟ ಮಾಡುವವರಿಗೆ, ವ್ಯಾಪಾರ ಮಾಡುವವರಿಗೆ ಲಭ್ಯವಾಗಿರ್ಲಿಲ್ಲ. ಕಾರಣ ಬಹಳ ಗಲೀಜಾಗಿರ್ತಾ ಇತ್ತು, ಸ್ವಚ್ಛತೆ ಮೇಂಟೈನ್ ಮಾಡ್ತಾ ಇರ್ಲಿಲ್ಲ, ಪಾಳು ಬಿದ್ದು ಹೋಗಿತ್ತು. ಯಾವಾಗ TV5 ಕನ್ನಡದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸವಿಸ್ತಾರವಾದ ಸುದ್ದಿ ಬಿತ್ತರವಾಯಿತು, ಅಧಿಕಾರಿಗಳು ಈಗ ಎಚ್ಚೆತ್ತುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ವಚ್ಛತಾ ಕಾರ್ಯವನ್ನ ಶುರು ಮಾಡಿಕೊಂಡಿದ್ದಾರೆ. Bagalkote ಯ ಜಮಖಂಡಿ ನಗರದಲ್ಲಿ ಇರುವಂತಹ ಮಾರುಕಟ್ಟೆ ಇದು. ಕಿತ್ತೂರು ರಾಣಿ ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಮಾರುಕಟ್ಟೆ. ಹೆಸರೇನೋ ಚೆನ್ನಾಗಿದೆ, ಆದ್ರೆ ಮಾರುಕಟ್ಟೆಯ ವಾತಾವರಣ ಮಾತ್ರ ಸಂಪೂರ್ಣವಾಗಿ ಗಬ್ಬೆದ್ದು ನಾರ್ತಾ ಇತ್ತು. ಆದ್ರೀಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸ್ವಚ್ಛತಾ ಕಾರ್ಯ ಈಗ ಶುರುವಾಗಿದೆ. ಹೇಗಿದ್ದ ಮಾರುಕಟ್ಟೆ ಈಗ ಹೇಗಾಗಿದೆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸುದ್ದಿ ಪ್ರಸಾರ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಈ ಒಂದು ಮಾರುಕಟ್ಟೆಯ ಚಿತ್ರಣ ಗಮನಿಸ್ತಾ ಇದ್ದೀರಿ. ಸುದ್ದಿ ಪ್ರಸಾರದ ನಂತರ ಈಗ ಕ್ಲೀನ್ ಆಗಿದೆ. ಸ್ವಚ್ಛತಾ ಕಾರ್ಯವನ್ನ ಶುರು ಮಾಡಿ ಅಧಿಕಾರಿಗಳು ಈಗ ಇದೇ ಸ್ವಚ್ಛತೆಯನ್ನ ಮೇಂಟೈನ್ ಮಾಡಬೇಕು ಅಂತ ಅಲ್ಲಿ ತಾಕೀತು ಮಾಡಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಆ ಮಾರುಕಟ್ಟೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಗಬ್ಬೆದ್ದು ನಾರ್ತಾ ಇದ್ದಂತ ಮಾರುಕಟ್ಟೆ ಈಗ ಸ್ವಚ್ಛವಾಗಿರುವಂತಹ ಮಾರುಕಟ್ಟೆ. ಎರಡೂ ದೃಶ್ಯಾವಳಿಗಳನ್ನು ಕೂಡ ನೀವು ವಿಂಡೋದಲ್ಲಿ ಗಮನಿಸಬಹುದು. ಇದು TV5ನ ಬಿಗ್ ಇಂಪ್ಯಾಕ್ಟ್. ಅಲ್ಲಿನ ಜನರು, ವ್ಯಾಪಾರಸ್ಥರು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಪ್ರತಿ ಬಾರಿ ಕೂಡ ಮಾರುಕಟ್ಟೆ ಇದ್ರೂನು ಇಲ್ಲಿ ನಾವು ಮಾರಾಟ ಮಾಡೋದಕ್ಕಾಗ್ತಾ ಇಲ್ಲ, ವ್ಯಾಪಾರ ಎಲ್ಲಿ ಮಾಡಬೇಕು ಅಂತ ಕೇಳ್ತಾ ಇದ್ರು. ಆದ್ರೀಗ ಸ್ವಚ್ಛತೆ ಆಗಿದೆ ಈ ಮಾರುಕಟ್ಟೆ. ಇಲ್ಲಿ ಬಂದು ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡಬಹುದು. ಅಧಿಕಾರಿಗಳು ಈಗ ಅಲರ್ಟ್ ಆಗಿದ್ದಾರೆ.
ಮ್ಯಾಲ ಕೊಂಡ್ರಿ ನೋಡಿ. ನಾವು ಹೇಳಿ.